ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇವತ್ತೊಂದು ರಾಗಿ ರೊಟ್ಟಿ ರೆಸಿಪಿಯೊಂದಿಗೆ ಬಂದನು. ಜೋಳದ ರೊಟ್ಟಿ, ಚಪಾತಿ, ದೋಸೆ ಎಲ್ಲರಿಗೂ ಬೇಸ್ ಬೇಜಾರಾಗಿದ್ರೆ ರಾಗಿ ರೊಟ್ಟಿನೂ ಈ ರೀತಿ ಈ ಥರ ಮಾಡ್ಕೋರಿ. ಅದ್ರ ಜೋಡಿ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಟೊಮೆಟೊಕಾಯಿ ಹೀರಿಕಾಯಿ ಎರಡು ಕೂಡಿ ಮಿಕ್ಸ್ ಚಟ್ನಿ ಮತ್ತೊಂದು ಸ್ವಲ್ಪ ಸಬ್ಬಸಿಗೆ ಪಲ್ಯ, ಆಮೇಲೆ ಮಜ್ಜಿಗೆ ಆಮ್ರ. ಇವತ್ತಿನ ಮೆನು ನಮ್ಮದು ಇದು ಈ ರೀತಿಯಾಗಿತ್ತು. ನಾ ಹೀರಿಕಾಯಿ ಚಟ್ನಿ ಮತ್ತು ಟೊಮೆಟೊಕಾಯಿ ಚಟ್ನಿ ಆಲ್ರೆಡಿ ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕಿದೆನು. ಇವತ್ತು ಅವನ್ನ ಎರಡೂ ಕೂಡಿಸಿ ಮತ್ತು ಕೆಂಪು ಖಾರ ಹಾಕಿ ಚಟ್ನಿ ಮಾಡತ್ತ ನಾನು. ಆ ಥರದ ಫುಲ್ ಡೀಟೇಲ್ ನಿಮ್ಮ ಮುಂದೆ ತೋರ್ಸತನು. ಮೊದಲಿಗೆ ಒಂದು ಹೀರಿಕಾಯಿ ತೊಗೊಂಡಿದ್ನಿ, ಆಮೇಲೆ ಒಂದು ಈ ರೀತಿ ಹೈಬ್ರಿಡ್ ಟೊಮೆಟೊ ಕಾಯಿ ಅಂದ್ರೆ ಸ್ವಲ್ಪ ಅರ್ಧ ಹಣ್ಣು ಅರ್ಧ ಕಾಯಿ ಐತಿ, ಅಂದ್ರೆ ಡಾರ್ ಟೈಪ್ ಐತಿ. ಅವನ್ನ ಎರಡೂ ಹೆಂಚೆ ಹುರಿದ ಕಾಸ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದ ಕಾಸ ಅದ ಕಡಾಯ್ಕನ ಸ್ವಲ್ಪ ಕೊತ್ತಂಬರಿ, ಅಲ್ಲ ಮತ್ತು ಜೀರಿಗೆ, ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಒಂದು ಚಮಚದಷ್ಟು ಅರಿಶಿನ, ಒಂದು ಚಿಟಿಕಿ ಹಿಂಗ ಎಲ್ಲ ಹಾಕಿ ಕಾಸ ಒಂದು ಸ್ವಲ್ಪ ಗ್ಯಾಸ್ ಬಂದ್ ಮಾಡೇ ಬಿಟ್ಟಿನಿ. ಅಂದ್ರೆ ಒಂದಿಟ್ಟು ಪ್ಲೇಟ್ ಮುಚ್ಚಿಬಿಟ್ರೆ ಆರಿದ್ದಿಂದ ಮಾಡಿದ್ರೆ ಚಲೋ ಆಗ್ತೈತೆ ಅಂತ ಕಾಸ ಈ ರೀತಿಯಾಗಿ ಮುಚ್ಚಿನಿ. ಆಮೇಲೆ ಒಂದು ಸಪ್ರೇಟ್ ಬೇರೆ ಕಡಾಯದೊಳಗೆ ಒಂದು ಸ್ವಲ್ಪ ಶೇಂಗಾಕಾಳು ಪುಡಿ ತೀರಿತ್ತು ನಂದು. ಅದಕ್ಕೆ ಅದಕ್ಕೆ ಈ ಚಟ್ನಿಗೆ ಎಷ್ಟು ಬೇಕಲ್ಲ ಅಷ್ಟು ಶೇಂಗಾಕಾಳು ಹುರಿದ ಕಾಸ ಅದನ್ನು ಸಪ್ರೇಟ್ ಹುರ್ಕೊಂಡು, ಇದಕ್ಕೇನು ನಾವು ಟೊಮೆಟೊ ಅನ್ನೋದು ಹುರಿದಿರ್ತವಲ್ಲ ಅದು ಆರಿದ್ದಿಂದ ಒಂದು ಸ್ವಲ್ಪ ಬೆಳ್ಳುಳ್ಳಿ, ರುಚಿ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಹು ಟೊಮೆಟೊ ಕಾಯಿ ಹಾಕಿರ್ತಾವೆ ನಾನು, ಒಂದು ಸ್ವಲ್ಪ ಬೆಲ್ಲ ಹಾಕೀನಿ. ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕಿದ್ದೇನೆ, ಅಂದ್ರೆ ಗೊಡ್ಡ ಖಾರ. ನಾನು ಪ್ರತಿ ಸಲನೂ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತೀನಿ, ಆ ಥರದ್ದು ಆಲ್ರೆಡಿ ವಿಡಿಯೋ ಹಾಕಿದ್ದನು, ಅವ್ನು ಹಿಂದಿನ ವಿಡಿಯೋದೊಳಗೆ ನೋಡ್ರಿ. ಈ ಸಲ ಒಂದು ಸ್ವಲ್ಪ ಕೆಂಪು ಖಾರ ಹಾಕಿ ಮಾಡ್ಬೇಕಂತ ಕಾಸ ಅದು ಕೆಂಪು ಖಾರ ಹಾಕಿ ರೆಡಿ ಮಾಡ್ಕೊಂಡು ಮೊದಲಿಗೆ ಶೇಂಗಾಕಾಳು ಪೌಡ್ರ್ ಮಾಡಿ ತೆಗೆದಿಟ್ಕೊಂಡು ಆಮೇಲೆ ಇದನ್ನೆಲ್ಲ ಏನು ಟೊಮೆಟೊ ಕಾಯಿ ಹೀರಿಕಾಯಿ ಹುರಿದಿರ್ತಲ್ಲ ಅದನ್ನು ಪೇಸ್ಟ್ ಮಾಡ್ಕೊಂಡ್ರೆ ಈ ರೀತಿ ಆಯಿತು. ಅದಕ್ಕೊಂದು ಸಣ್ಣದ ಒಂದು ಸ್ವಲ್ಪ ಸಾಸ್ವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಈ ರೀತಿ ಹಾಕಿ ಒಗ್ಗರಣೆ ಮಾಡಿ ಒಂದು ಸ್ವಲ್ಪ ಟೇಸ್ಟ್ ಹೆಚ್ಚಾಗ್ತೈತಿ ಒಗ್ಗರಣೆ ಚಟ್ನಿಗಳಿಗೆ ಒಗ್ಗರಣೆ ಮಾಡಿ ಹಾಕಿದ್ರೆ. ಈ ರೀತಿ ಮಾಡಿ ಟೊಮೆಟೊ ಕಾಯಿ ಚಟ್ನಿ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ರಾಗಿ ಹಿಟ್ಟು ಒಂದು ಸ್ವಲ್ಪ ಚಾಣಿಸ್ಕೊಂಡು, ಅಂದ್ರೆ ರಾಗಿ ಹಿಟ್ಟು ಗಂಟು ಗಂಟಾಗಿರ್ತೈತಿ, ಯಾವಾಗ ನಾವು ಬೀಸಿಟ್ರೂ ಸ್ವಲ್ಪ ಗಂಟು ಗಂಟಾಗಿರ್ತೈತಿ. ಅದ್ರ ಸಂಬಂಧ ಚಾಣಿಸ್ಕೊಂಡು ಅದಕ್ಕೆ ಒಂದು ಹಿಡಿಯಷ್ಟು ನಾನು ಸ್ವಲ್ಪ ಜೋಳದ ಹಿಟ್ಟು ಕೂಡಿಸ್ಕೊಂಡು, ಒಂದು ಹಿಡಿಯಷ್ಟು ಅಂದ್ರೆ ಒಂದು ನಾಲ್ಕೈದು ಚಮಚದಷ್ಟು. ಅಂದ್ರೆ ಬರೀ ರಾಗಿ ಹಿಟ್ಟಾದ್ರೆ ಒಂದು ಸ್ವಲ್ಪ ಟೇಸ್ಟ್ ಹತ್ತಂಗಿಲ್ಲ ಅಂತ ಕಾಸ ಜೋಳದ ಹಿಟ್ಟು ಕುಡಿಸಿ ಅದಕ್ಕೆ ಹೆಸರು ಹಾಕಿ ಒಂದು ಸ್ವಲ್ಪ ಒಂದು ಎರಡು ಚಿಟಿಕಿದಷ್ಟು ಉಪ್ಪು ಹಾಕಿ ಅದನ್ನು ಹೆಸರು ಹಾಕಿ ಬಿಸಿ ನೀರು ಹಾಕಿ ಕಾಸು ತಿರಿವೆ. ಈ ರೀತಿ ಜೋಳದ ಹಿಟ್ಟು ಹೆಂಗೆ ಮಾಡ್ತಲ್ಲ ಅದೇ ಸೇಮ್ ಪ್ರೊಸೀಜರ್ ಇರ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೇವೆ ನಾವು ರಾಗಿಗೆ ಟೇಸ್ಟ್ ಬರಲಿ ಅಂತ ಕಾಸ ಅದನ್ನು ಹಿಂಗೆ ಚಂದಗ ನಾದ್ಕೋಬೇಕು. ನಾವು ಜೋಳದ ರೊಟ್ಟಿನ ಆಗಲಿ ರಾಗಿ ರೊಟ್ಟಿನ ಆಗಲಿ ಎಷ್ಟು ಚಂದ ನಾದ್ತವಲ್ಲ ಅಷ್ಟು ಚಂದ ರೊಟ್ಟಿ ಉಬ್ಬಿ ಬರ್ತಾವೆ ಮತ್ತು ಮೆತ್ತಗೆ ಉಳಿತಾವು. ಪ್ರತಿ ದಿವಸ ಜೋಳದ ರೊಟ್ಟಿ ಚಪಾತಿ ಬೇಜಾರಾಗಿರ್ತೈತೆ ನಾನು ಆಗಿರ್ಬೋದು, ಅದಕ್ಕೆ ಇದನ್ನು ಒಂದು ಸ್ವಲ್ಪ ರಾಗಿ ರೊಟ್ಟಿನೂ ಮಾಡ್ಕೊಂಡು ತಿಂದು ನೋಡಿರಿ, ಟೇಸ್ಟು ಚಲೋ ಮತ್ತು ಹೆಲ್ತಿಗೂ ಭಾಳ ಚಲೋ ಇದೆ.
ಈ ರೀತಿ ಅದನ್ನು ರೊಟ್ಟಿ ಬಡದ ಕಾಸ ಕಾದ ತೆವಿ ಒಂದು ಸ್ವಲ್ಪ ಒಂದಿಟ್ಟು ಒಂದು ಬಟ್ಟೆಲೆ ಒರೆಸಿ ಕಾಸ ಅದ್ರ ಮೇಲೆ ರಾಗಿ ರೊಟ್ಟಿ ಹಾಕಿ ನೀರು ಹೆಂಗೆ ಅದು ಸೇಮ್ ಜೋಳದ ರೊಟ್ಟಿ ಪ್ರೊಸೀಜರು ರಾಗಿ ರೊಟ್ಟಿ ಪ್ರೊಸೀಜರು ಸೇಮನೇ ಇರ್ತೈತಿ. ಅದನ್ನು ಮತ್ತು ನೀರು ಹೆಚ್ಚು ಕಾಸ ಒಂದು ಸ್ವಲ್ಪ ಬೇದಿಂದ ಎರಡೂ ಕಡೆ ಬೇಯಿಸಿದ್ರೆ ನಿಮ್ಗೆ ರುಚಿಕರವಾದ ಮತ್ತು ಬುರು ಬುರು ನೋಡಿರಿ ರೊಟ್ಟಿ ಹಿಟ್ಟು ನಾವು ಎಷ್ಟು ಚಂದ ನಾತಲ್ಲ ಅವಾಗ ರೊಟ್ಟಿ ಹಿಂಗೆ ಈ ರೀತಿ ಉಬ್ಬಿ ಬರ್ತಾವೆ. ಹಿಟ್ಟು ನಾದಿ ಮಾಡೋದ್ರೊಳಗನ ಇರ್ತೈತೆ ಅದೊಂಥರ. ಅದಕ್ಕೆ ನಾವು ಯಾವಾಗಿದ್ರು ಜೋಳದ ರೊಟ್ಟಿನ ಮಾಡಲಿ ರಾಗಿ ಹಿಟ್ಟು ರೊಟ್ಟಿನ ಮಾಡಲಿ ಎರಡೂ ಚಂದಗ ನಾದಬೇಕು. ಈ ರೀತಿಯಾಗಿ ನಾನು ರೊಟ್ಟಿ ಮಾಡಿ ಕಾಸ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಟ ಹೀರಿಕಾಯಿ ಚಟ್ನಿ ಮತ್ತು ರಾಗಿ ರೊಟ್ಟಿ ಜೋಡಿ ಯಾವ ಪಲ್ಯ ಆದರೂ ಹೊಂತೈತಿ. ಕಾಳು ಪಲ್ಯನೂ ಹೊಂತೈತಿ, ಎಣ್ಗಾಯಿಗಳು ಹೊಂತಾವು, ಇವನ್ ಎಲ್ಲ ಥರ ಪಲ್ಯಗಳು ಹೊಂತಾವು. ನಾನು ಇವತ್ತಿಗೆ ನಮ್ಮ ಮನೆಯಲ್ಲೇ ಸಬ್ಬಸ್ಗೆ ಪಲ್ಯ ಮತ್ತು ಟೊಮೆಟೊಕಾಯಿ ಚಟ್ನಿ ಮಜ್ಜಿಗೆ ಆಂಬ್ರ ಈ ರೀತಿಯಾಗಿ ಮೆನು ಆಗಿತ್ತು ನಂದು. ಅಂದ್ರೆ ಸಬ್ಬಸ್ಗೆ ಪಲ್ಯ ನಾನು ಉದುರು ಉದುರ್ಗ ಮಾಡಿದೆನು, ಇನ್ನೊಂದು ಥರ ತೆಳ್ಳಗನು ಮಾಡಿರ್ತನು. ಆ ಥರದ್ದು ಆಲ್ರೆಡಿ ವಿಡಿಯೋ ನಾ ಹಿಂದಿನ ವಿಡಿಯೋದೊಳಗೆ ಹಾಕಿದೆನು. ಯಾರು ಈಗ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಅದಾರು ನೋಡ್ತಿರ್ತಾರಲ್ಲ, ನಿಮಗೆ ಬೇಕಂದ್ರೆ ಸಬ್ಬಸ್ಗೆ ಪಲ್ಯ ರೆಸಿಪಿ ಎರಡು ಥರನೂ ಹಾಕಿದನು, ನೀವು ಹಿಂದಿನ ವಿಡಿಯೋದೊಳಗೆ ನೋಡಿರಿ. ಈ ರೀತಿ ನೋಡಿರಿ ಮಜ್ಜಿಗೆ ಆಂಬ್ರ, ಸಬ್ಬಸ್ಗೆ ಪಲ್ಯ, ಬೆಣ್ಣೆ ಮತ್ತು ಟೊಮೆಟೊಕಾಯಿ ಹೀರಿಕಾಯಿ ಚಟ್ನಿ ಎಲ್ಲ ಥರ ಅಡುಗೆ ಊಟ ಮಾತ್ರ ರುಚಿಯಾಗಿತ್ತು. ಊಟ ಮಾತ್ರ ಭಾಳ ಸೂಪರಾಗಿತ್ತು. ಇವತ್ತಿನ ಟೇಸ್ಟ್ ಇದು ಎಲ್ಲ ನಾನು ಭಾಳ ಟೇಸ್ಟಾಗಿತ್ತು. ನೋಡಿರಿ ಇಲ್ಲಿ ರಾಗಿ ರೊಟ್ಟಿ ಜೋಡಿ ನಾನು ಸಬ್ಬಸ್ಗೆ ಪಲ್ಯ ಚಟ್ನಿನೂ ಒಮ್ಮೆ ಹಚ್ಕೊತೀನಿ. ಆಮೇಲೆ ನಾನು ಮಧ್ಯಾಹ್ನ ಮಾಡಿದ್ದು ಜೋಳದ ರೊಟ್ಟಿನೂ ಇತ್ತು, ಅದ್ರ ಜೋಡಿನೂ ಟೇಸ್ಟ್ ಮಾಡೀನಿ. ಮತ್ತು ಒಂದು ಸ್ವಲ್ಪ ರೈಸ್ ಜೋಡಿನೂ ಟೇಸ್ಟ್ ಮಾಡೀನಿ. ಎಲ್ಲ ಎಲ್ಲದ್ರ ಜೋಡಿ ಭಾಳ ಚಲೋ ಆಯಿತು. ಚಟ್ನಿ ಆಗಲಿ, ಸಬ್ಬಸ್ಗೆ ಪಲ್ಯ ಆಗಲಿ, ರಾಗಿ ರೊಟ್ಟಿ ಆಗಲಿ. ನಂದು ಈ ರಾಗಿ ರೊಟ್ಟಿ ಮತ್ತು ಈ ಟೊಮೆಟೊಕಾಯಿ ಚಟ್ನಿ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ನನ್ನ ಎಲ್ಲ ವಿಡಿಯೋಗಳು ನೀವೆಲ್ಲರೂ ನೋಡತ್ತೀರಿ, ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗೆ ಅಂತ ತಿಳಿಸತ್ತೀರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.